ಇವತ್ತು ಅನಿಲು ಸೇವೆ ಅಂದ್ರೆ ಏನೋ ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಉಮಾಶಂಕರ್. ಸೇತುವೆ ಕಟ್ಟುವಾಗ ಘಟಾತ್ ಘಟಕರು ಕೆಲಸ ಮಾಡ್ತಾ ಇರ್ತಾರೆ. ಅನಿಲು ಅದಕ್ಕೂ ಆಸೆ, ಆ ಒಳ್ಳೆ ಕಾರ್ಯದಲ್ಲಿ ನಾನು ಏನಾದ್ರೂ ಕೆಲಸ ಮಾಡ್ಬೇಕು ಅಂತ. ಅನಿಲು ಒಂದು ಪುಟ್ಟ ಜೀವಿ, ಅದ್ರ ಕೈಯಲ್ಲಿ ಏನಾಗುತ್ತೆ ಪಾಪ. ಅವಾಗ ಅದೇನ್ ಮಾರುತ್ತೆ ಅಂದ್ರೆ ನೀರಲ್ಲೋಗಿ ಮುನುಗೋದು, ಮಣ್ಣಲ್ಲೋಗಿ ಹೊರ್ಲಾರೋದು, ತ್ಯಾವಾಗೆ ಆ ಮಣ್ಣೆಲ್ಲ ಮೈಗೆ ಮೆತ್ಕೊಳ್ಳುತ್ತಲ್ಲ, ಅದು ಹೋಗಿ ಉದುರಿಸೋದು ಸೇತುವೆ ಮೇಲೆ. ಆ ತರ ಅದು ಮಾಡ್ತಾ ಇರುತ್ತೆ. ನೀರಲ್ಲಿ ಹೋಗಿ ಮುನುಗೋದು, ಸೇತುವೆ ಮೇಲೆ ಹೋಗಿ ಮಣ್ಣು ಉದುರ್ಸೋದು. ಅದನ್ನ ನೋಡಿ ನೀನು ಕಾಲಕ್ಕೆ ಸಿಕ್ಕಿದ್ರೆ ಅಷ್ಟೇ ನಿನ್ ಕತೆ, ನೀನ್ ಸುಮ್ನೆ ಹೋಗು ಅಂತ ಹೇಳ್ತಾ ಇರ್ತಾರೆ. ಅವಾಗ ರಾಮ ಬಂದು ಅದನ್ನ ಎತ್ಕೊಂಡು ಈ ತರ ಅಂತಾರೆ ಮೈ ಮೇಲೆ. ಇವತ್ತಿಗೂ ನಾವು ನೋಡ್ಬೋದು ಅನಿಲು ಮೇಲೆ ಮೂರು ಗೆರ್ರೆ. ಅವಾಗ ಅನಿಲ್ಗೆ ಹೇಳ್ತಾನೆ ರಾಮ, ನೀನು ಮಾರಿರೋ ಸೇವೆ ಜಗತ್ತಲ್ಲಿ ಅನಿಲು ಸೇವೆ ಅಂತ ಹೆಸರುವಾಸಿ ಆಗುತ್ತೆ ಅಂತ. ನಾವ್ ಅಲ್ಲಲ್ಲೂ ಕೇಳ್ತಾ ಇರ್ತೀವಿ ಅನಿಲು ಸೇವೆ ಅನ್ನೋ ಈ ಮಾತು. ಹಂಗೆ ಒಳ್ಳೆ ಕೆಲ್ಸಕ್ಕೆ ನಾವು ದೊಡ್ಡ ಮಟ್ಟದಲ್ಲೇ ಆಗ್ದಿದ್ರು ಚಿಕ್ಕ ಮಟ್ಟದಲ್ಲಿ ಕೈಲಾದಷ್ಟು ಮಾರಿದ್ರೆ ಸಾಕು, ದೇವರು ಮೆಚ್ತಾರೆ. ಇವಾಗ ಉದಾಹರಣೆಗೆ ನಾನು ವಿಡಿಯೋಸ್ ಮಾಡ್ತೀನಿ, ನನ್ ವಿಡಿಯೋನ ನೋಡಿ ಒಂದು ಲೈಕ್ ಕೊಟ್ಟು ಒಂದು ಶೇರ್ ಮಾಡಿದ್ರು ಅದು ಚಿಕ್ಕ ಕೆಲ್ಸಾನೇ. ಆದ್ರೆ ಅಂತವ್ರನ್ನ ನಾನು ಯಾವಾಗೂ ಜ್ಞಾಪನ ಇಟ್ಕೊಂತೀನಿ. ಶ್ರೀರಾಮ ನವಮಿ ಇವತ್ತು ರಾಮ ಹುಟ್ಟಿರೋ ದಿವಸ, ಅದು ಬೇರೆ ರಾಮ ಮಂದಿರ ಆಗಿರೋ ವರ್ಷ, ತುಂಬಾ ವಿಶೇಷವಾಗಿ ಈ ವರ್ಷ ರಾಮನವಮಿ ಇರುತ್ತೆ. ಶ್ರೀರಾಮನವಮಿ ದಿವಸ ಈ ಒಳ್ಳೆ ವಿಷಯ ನಿಮ್ಮ ಹತ್ರ ಹಂಚ್ಕೊಂಡು ತುಂಬಾ ಖುಷಿ ಆಯ್ತು. ಇನ್ನು ಮುಂದೆ ಇಂಥ ಒಳ್ಳೊಳ್ಳೆ ವಿಷಯ ನಿಮ್ಮ ಹತ್ರ ಹಂಚ್ಕೊಂತೀನಿ.